ನಮಸ್ಕಾರ ಅಹ್ ತುಂಬಾ ತುಂಬಾ ಧನ್ಯವಾದ ಇಂದ್ರಜಿತ್ ನನ್ನ ಲಕಿ ಚಾರ್ಮ್ ಅಂತ ಹೇಳ್ಬೋದು ಯಾವಾಗ ಒಂದೇ ಒಳ್ಳೆ ಎನರ್ಜಿ ನಾನ್ ಯಾವಾಗ ಕೇಳ್ತೇನೆ ಇರ್ತೀನಿ ಹೇಗೆ ಇಷ್ಟ ಚಂದ ಕಾಣಿಸ್ತೀರಾ ಯಾವಾಗ ಅಂತ ನಾವು ಸ್ವಲ್ಪ ಒನ್ ಅವರ್ ಬೆಳಗಿಂದ ಕಷ್ಟ ರೆಡಿ ಆಗ್ಬಿಟ್ಟು ಹೇರ್ ಮೇಕಪ್ ಎಲ್ಲ ಮಾಡ್ಕೊಂಡ್ ಬರ್ಬೇಕು ಅವ್ರು ಆರಾಮಾಗಿ ಒಂದ್ ಗ್ಲಾಸ್ ಹಾಕೊಂಡು ಒಂದ್ ಕಾಟನ್ ಶರ್ಟ್ ಅಲ್ಲಿ ಎಷ್ಟು ಗ್ಲಾಮರಸ್ ಆಗಿರ್ತಾರೆ ಅಂದ್ರೆ ನೋಡಿ ನಿಮ್ಮಿಂದ ನನ್ನ ನನ್ನ ಒಂದ್ಸತಿ ಒಂದು ಸ್ವಲ್ಪ ಟಿಪ್ಸ್ ಕೊಡಿ ನಮಗೆ ಹೌದು ಎನಿವೇಸ್ ತುಂಬಾ ಖುಷಿ ಆಗ್ತಿದೆ ಇದು ಒಂದು ತುಂಬಾ ವಿಶೇಷ ಮುಹೂರ್ತ ನನಗೆ ಯಾಕಂದ್ರೆ ನನ್ನ ಇಷ್ಟೊಂದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದ ಕರಿಯರ್ ನಲ್ಲಿ ನಾನು ಫಸ್ಟ್ ಟೈಮ್ ಒಂದು ಫೀಮೇಲ್ ಡಿರೆಕ್ಟರ್ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ ನಾನೊಂದು ಚಿಕ್ಕ ಪಾತ್ರ ಮಾಡಿದೆ ಅಪರ್ಣ ಮೂವಿನಲ್ಲಿ ಬ್ಯಾಕ್ ಇನ್ ಡೇ ಬಟ್ ಇಸ್ ದ ಫಸ್ಟ್ ಟೈಮ್ ಅಂಡ್ ಆಲ್ಸೋ ಯಂಗೆಸ್ಟ್ ವುಮೆನ್ ಡೈರೆಕ್ಟರ್ ಅಂತ ಕೇಳ್ಪಟ್ಟು ತುಂಬಾ ಖುಷಿ ಆಯಿತು ನಿಮ್ಮೆಲ್ಲರಿಗೂ ಗೊತ್ತಿದೆ ದಟ್ ನಾನು ತುಂಬಾ ಹೊಸೊಬ್ಬರ ಜೊತೆ ಕೆಲಸ ಮಾಡಕ್ಕೆ ಇಷ್ಟಪಡ್ತೀನಿ ಬಿಕಾಸ್ ಅವ್ರಿಗೆ ಒಂದು ಒಂದು ಫ್ರೆಶ್ನೆಸ್ ಇರುತ್ತೆ ಒಂದು ಎನರ್ಜಿ ಇರುತ್ತೆ ಒಂದು ಹೊಸ ಐಡಿಯಾಸ್ ಬರುತ್ತೆ ಅವರಿಂದ ಅಂಡ್ ಐ ಥಿಂಕ್ ಕೇಮ್ ಟು ಮೀ ವಿತ್ ದ ಸ್ಟೋರಿ ನಂಗೆ ಆಶ್ಚರ್ಯನೂ ಆಯಿತು ಖುಷಿನೂ ಆಯಿತು ಎರಡು ಸೇರಿ ಯಾಕಂದ್ರೆ ಈ ತರ ಒಂದು ಪಾತ್ರೆಗೆ ನನ್ನನ್ನು ಆಯ್ಕೆ ಮಾಡಿದ್ರೋದು ಫಸ್ಟ್ ಆಫ್ ಆಲ್ ಅವ್ರಿಗೆ ಒಂದು ಧೈರ್ಯ ಅಂಡ್ ಅವ್ರು ನನ್ನ ಮೇಲೆ ಬಿಟ್ಬಿಡಿ ಮೇಡಮ್ ನಾನು ನಿಮ್ಮನ್ನ ಈ ಕ್ಯಾರೆಕ್ಟರ್ನ ನೀವೇ ಮಾಡಬೇಕು ಅಂತ ನಾನು ಏನೋ ಇಷ್ಟಪಟ್ಟಿದ್ದೀನಿ ಅಂತ ಸೊ ತುಂಬಾ ಖುಷಿ ಆಯ್ತು ಬಿಕಾಸ್ ಈ ಏಜ್ ನಲ್ಲಿ ಏನೋ ಈ ಒಂದು ಕಾನ್ಫಿಡೆನ್ಸ್ ಅಂಡ್ ಫಸ್ಟ್ ಫೀಚರ್ ಫಿಲ್ಮ್ ನಲ್ಲಿ ನನ್ನದು ತುಂಬಾ ಕಡಿಮೆ ನೋಡಿದೀನಿ ಅಂಡ್ ಖಂಡಿತ ವಿ ಡಿಡ್ ಅ ಫೋಟೋ ಶೂಟ್ ಅಂಡ್ ವೆರಿ ಕಾನ್ಫಿಡೆಂಟ್ ಅಬೌಟ್ ಹರ್ ಅಂಡ್ ಐ ಸೀನ್ ಹರ್ ವರ್ಕ್ ಸೊ ತುಂಬಾ ಖುಷಿ ಆಗ್ತಿದೆ ತುಂಬಾ ಹೆಮ್ಮೆ ಕೂಡ ಆಗ್ತಿದೆ ದಟ್ ಐ ಆಮ್ ವರ್ಕಿಂಗ್ ವಿತ್ ಯಂಗೆಸ್ಟ್ ಫೀಮೇಲ್ ಡಿರೆಕ್ಟರ್ ಸಚ್ ಸಚ ವಂಡರ್ಫುಲ್ ಸಬ್ಜೆಕ್ಟ್ ದಿಸ್ ಇಸ್ ಆ್ಯಕ್ಚುಲಿ ನನ್ನ ಸಬ್ಜೆಕ್ಟ್ ಬಗ್ಗೆ ಅವರು ಸ್ವಲ್ಪ ಹೇಳಿದ್ದಾರೆ ಬಟ್ ನಾನು ತುಂಬ ಹೇಳಲ್ಲ ನೀವು ಮೂವಿನಲ್ಲಿ ನೋಡ್ಬೋದು ಬಟ್ ಏನಂದರೆ ಯೂಶ್ವಲಿ ಫಸ್ಟ್ ಫಿಲ್ಮ್ ಈ ಥರ ಒಂದು ಒಂದು ಸೀರಿಯಸ್ ಸಬ್ಜೆಕ್ಟ್ ತೊಗೊಂಡು ಮಾಡಲ್ಲ ಯೂಶ್ಲಿ ದೇ ಲುಕ್ ಎಟ್ ಮೋರ್ ಯು ನೋ ಸಬ್ಜೆಕ್ಟ್ಸ್ ವಿತ್ ಎಂಟರ್ಟೈನ್ಮೆಂಟ್ ಆರ್ ಯು ನೋ ಲೈಕ್ ಶೋರ್ ಫಿಕ್ ಸಬ್ಜೆಕ್ಟ್ಸ್ ಲೈಕ್ ಥ್ರಿಲ್ಲರ್ಸ್ ಬಟ್ ದಿಸ್ ಈಸ್ ಅ ವೆರಿ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಆ್ಯಂಡ್ ಕಂಗ್ರಾಚ್ಯುಲೇಷನ್ಸ್ ಟು ದಿ ಎಂಟೈರ್ ಟೀಮ್ ಆ್ಯಂಡ್ ಡೆಫಿನೆಟ್ಲಿ ದ ಕಾಸ್ಟಿಂಗ್ ನಾನು ಮಾತಾಡಲೇಬೇಕು ಪ್ರವೀಣ್ ಸರ್ ನನ್ನ ಫ್ಯಾನ್ ಆಕ್ಚುಲಿ ಹವ್ ಸೀನ್ ಅ ಲಾಡ್ ಆಫ್ ಯೋರ್ ವರ್ಕ್ ಸರ್ ಆ್ಯಂಡ್ ಐ ಆಮ್ ಸೋ ಲಕ್ಕಿ ದಟ್ ನಾನು ನಿಮ್ಮ ಜೊತೆ ಈ ಮೂವಿನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಆ್ಯಂಡ್ ಹಿಂದಿನಲ್ಲಿ ತುಂಬ ದಿವಸದ ನಂತರ ನನ್ನ ಲಾಸ್ಟ್ ಹಿಂದಿ ಮೂವಿ ಎನಿಮಿ ಆ್ಯಂಡ್ ನನ್ನ ಶುರು ಐ ಥಿಂಕ್ ಇನ್ ದ ಬಿಗಿನಿಂಗ್ ಆಫ್ ಮೈ ಕಡೆಯರ್ ಒಂದಷ್ಟು ಹಿಂದಿ ಮೂವೀಸ್ ಮಾಡಿದೆ ಹಿಂದಿ ನನಗೆ ಬರುತ್ತೆ ನನ್ನ ಅಪ್ಪ ಅವರು ಉತ್ತರ ಪ್ರದೇಶವರು ಅವರು ಸೊ ಹಿಂದಿ ಓದ್ತೀನಿ ಕೂಡ ಸೊ ಅದು ಒಂದು ಒಂದು ಹೊಸ ಎಲಿಮೆಂಟ್ ಈ ಮೂವಿನಲ್ಲಿ ತುಂಬ ದಿವಸದ ನಂತರ ಹಿಂದಿಯಲ್ಲಿ ಮಾತಾಡ್ತೀನಿ ಆ್ಯಂಡ್ ಹಿಂದಿ ಸ್ಕ್ರಿಪ್ಟ್ ಕೂಡ ಕೊಟ್ಟಿದ್ದಾರೆ ನನಗೆ ಸೊ ಇದೊಂದು ಹೊಸ ಚಾಲೆಂಜ್ ಅಂತ ಹೇಳ್ಬೋದು ಆಲ್ಮೋಸ್ಟ್ ಒಂದು ಸಿಕ್ಸ್ ಸೆವೆನ್ ಮೂವೀಸ್ ರೆಡಿ ಆಗಿದೆ ರಿಲೀಸ್ಗೆ ದ ಮೋಸ್ಟ್ ಲಾಸ್ಟ್ ಆನರ್ಸ್ನಲ್ಲಿ ಈ ಥರ ಒಂದು ಚಾಲೆಂಜಿಂಗ್ ಒಂದು ಸಬ್ಜೆಕ್ಟ್ ಬಂದಾಗ ಖಂಡಿತ ಐ ಥಾಟ್ ವೈ ನಾಟ್ ಟ್ರೈ ಇಟ್ ಆ್ಯಂಡ್ ದಿಸ್ ಸ್ಟೇಜ್ ಇನ್ ಮೈ ಕರಿಯರ್ ಐ ಥಿಂಕ್ ಇಟ್ಸ್ ವೆರಿ ಇಂಪಾರ್ಟೆಂಟ್ ದಟ್ ನಾನು ಒಂದು ಹೊಸ ರೀತಿ ಕಾಣಿಸ್ಕೋಬೇಕು ಒಂದು ಒಂದು ಹೊಸ ರೀತಿ ಆಸ್ ಅನ್ ಆ್ಯಕ್ಟರ್ ಚಾಲೆಂಜಸ್ ತಗೋಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ ಸೊ ತುಂಬ ಖುಷಿ ಆಗ್ತಿದೆ ಆ್ಯಂಡ್ ಡೆಫಿನೆಟ್ಲಿ ನೀವು ಎಲ್ಲರೂ ಸಪೋರ್ಟ್ ಮಾಡಿ ಬಿಕಾಸ್ ಖಂಡಿತ ತುಂಬ ಒಳ್ಳೆ ಫಿಲ್ಮ್ ಮೇಕರ್ಸ್ ಇದ್ದಾರೆ ಕರ್ನಾಟಕದಲ್ಲಿ ಆ್ಯಂಡ್ ಈ ಥರ ವಿಮೆನ್ ಫಿಲ್ಮ್ ಮೇಕರ್ಸ್ ಒಂದು ಹೊಸ ಟೀಮ್ಗೆ ನೀವು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ ಆ್ಯಂಡ್ ಐ ಥಿಂಕ್ ನೀವು ಸಪೋರ್ಟ್ ಮಾಡ್ತೀರ ಅಂತ ನನ್ನ ನಂಬಿಕೆ ಆ್ಯಂಡ್ ಕಂಗ್ರಾಚುಲೇಷನ್ಸ್ ಟು ದಿ ಎಂಟೈರ್ ಟೀಮ್ ಅಂಡ್ ಅವ್ರ ಎವ್ರಿ ಒನ್ಸ್ ಹಿಯರ್ ಟು ಡೆ ಅಂಕಿತಾ ಮಿಸ್ ನಂದಿನಿನಲ್ಲಿ ಐ ವರ್ಕ್ ವಿತ್ ಹರ್ ಶಿ ಇಸ್ ಅ ವೆರಿ ಗುಡ್ ಆರ್ಟಿಸ್ಟ್ ಆ್ಯಂಡ್ ತುಂಬ ಖುಷಿ ಆಗ್ತಿದೆ ಇವತ್ತು ಶಿ ಈಸ್ ಹಿಯರ್ ಆ್ಯಂಡ್ ದ ಎಂಟೈರ್ಸ್ ಎನರ್ಜಿ ಯು ನೋ There's Geeta, who's been working really hard on my costumes, Anil, and the entire team. And Vijay sir is here from Bombay, our producer. So very happy to work with this new team, do Blessings Kudi, and uh, support money. Thank you, Inder, once again for being here and being my lucky charm always. Thank you.